ನಿನ್ನೆ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂಥ ಒಂದು ತೀರ್ಪಿನಿಂದ ದರ್ಶನ್ ಹಾಗೆ ಅಭಿಮಾನಿಗಳು ಕೂಡ ಒಂದಿಷ್ಟು ಶಾಕ್ಗೆ ಒಳಗಾಗ್ಬಿಟ್ಟಿದ್ರು. ಸೊ ನಿನ್ನೆ ನೈಟೇ ಒಂದಿಷ್ಟು ಪರಪ್ಪನ ಅಗ್ರಹಾರಕ್ಕೆ ಅವರನ್ನ ಕಳಿಸ್ತಾರೆ. ಅದಾದ ನಂತರ ಇದೀಗ ವಿಚಾರಣಾಧೀನ ಕೈದಿ ನಂಬರು ಕೂಡ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಒಂದಿಷ್ಟು ಲಭ್ಯವಾಗ್ತಾ ಇದೆ. ದರ್ಶನ್ಗೆ ವಿಚಾರಣಾಧೀನ ಕೈದಿ ನಂಬರನ್ನ ಕೊಟ್ಟಂತ ಸಿಬ್ಬಂದಿಗಳು, ದರ್ಶನ್ ವಿಚಾರಣಾಧೀನ ಕೈದಿ ನಂಬರ್ 7314. ನೋಡಿ, ಈಗ ದರ್ಶನ್ಗೆ 7314 ಕೊಟ್ಟಿದ್ದಾರೆ, ಪ್ರದೋಷ್ಗೆ 7317, ನಾಗರಾಜ್ ಏನಿದ್ದಾರೆ 7315, ಲಕ್ಷ್ಮಣ್ಗೆ 7316, ಮೊದಲ ಆರೋಪಿ ಪವಿತ್ರ ಗೌಡಗೆ 7313 ಕೊಟ್ಟಿದ್ದಾರೆ. ನೋಡಿ, ಆರೋಪಿಗಳಿಗೆ ಕೈದಿ ನಂಬರ್ ಕೊಟ್ಟಿದ್ದಾರೆ ಜೈಲಧಿಕಾರಿಗಳು. ಈಗಾಗಲೇ ಸಿಬ್ಬಂದಿ ಕೊಟ್ಟಿರುವಂಥದ್ದು. ಈ ಹಿಂದೆಯೂ ಕೂಡ ಒಂದಿಷ್ಟು ನಂಬರ್ ಸಿಕ್ಕಿತ್ತು, 6106 ದರ್ಶನ್ಗೆ ಕೊಟ್ಟಂತ ನಂಬರ್ ಅನ್ನ ಬಹಳಷ್ಟು ಅಭಿಮಾನಿಗಳು ಲಕ್ಕಿ ನಂಬರ್ ರೀತಿಯಾಗಿ ಒಂದಿಷ್ಟು ತೋರಿಸಿದ್ರು. ನಮ್ಮ ಬಾಸ್ಗೆ ಕೊಟ್ಟಿರುವಂತ ಲಕ್ಕಿ ನಂಬರ್ ಅನ್ನುವಂಥ ರೀತಿಯಾಗಿ ಹೇಳಿದ್ರು. ಸೊ ಇದೀಗ ಅದಾದ ನಂತರ ದರ್ಶನ್ಗೆ ವಿಚಾರಣಾಧೀನ ಕೈದಿ ನಂಬರ್ ಅನ್ನ ಕೊಟ್ಟಿದ್ದಾರೆ ಅಧಿಕಾರಿಗಳು, ಸಿಬ್ಬಂದಿಗಳು. ದರ್ಶನ್ ಅವರಿಗೆ ಇದೀಗ 7314. ಸೊ ಹಾಗಾಗಿ ವಿಚಾರಣಾಧೀನ ಕೈದಿ ನಂಬರ್ ಅನ್ನ ಕೊಟ್ಟಿರುವಂಥದ್ದು. ಪ್ರದೋಷ್ಗೆ 7313, ಒಂದ್ ಕಡೆ 7317, ನಾಗರಾಜ್ಗೆ 7315, ಲಕ್ಷ್ಮಣ್ಗೆ 7316, ಮೊದಲ ಆರೋಪಿ ಪವಿತ್ರ ಗೌಡಗೆ, A1 ಆರೋಪಿ ಏನಿದ್ದಾರೆ ಪವಿತ್ರ ಗೌಡಗೆ 7313 ಅನ್ನುವಂಥ ರೀತಿಯಾದಂಥ ನಂಬರನ್ನು ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಒಂದ್ ಕಡೆ ನಿನ್ನೆಯ ಬೆಳವಣಿಗೆ, ಯಾವಾಗ ಸುಪ್ರೀಂ ಕೋರ್ಟ್ನಿಂದ ಆದೇಶ ಬರುತ್ತೆ ಬೇಲನ್ನು ರದ್ದಾಗಬೇಕು, ಈ ಕೂಡಲೇ ಅವರಿಗೆ ಬೇಲ್ ರದ್ದಾಗಬೇಕು, ಅವ್ರನ್ನ ಈ ಕೂಡಲೇ ಬಂಧಿಸಬೇಕು ಅನ್ನುವಂಥ ರೀತಿಯಾದಂಥ ನಿನ್ನೆ ಆದೇಶ ಬರ್ತಿದ್ದ ಹಾಗೆ ಒಂದಿಷ್ಟು ದರ್ಶನ್ ಕೂಡ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಮಡಿಕೇರಿಯಿಂದ ಇಲ್ಲಿದ್ದೀನಿ, ತಮಿಳ್ನಾಡಿನಲ್ಲಿದ್ದೀನಿ, ಮಹದೇಶ್ವರ ಬೆಟ್ಟದಲ್ಲಿದ್ದೀನಿ ಅನ್ನುವಂಥ ರೀತಿಯಾದಂಥ ಒಂದಿಷ್ಟು ಚಳ್ಳೆ ಹಣ್ಣನ್ನು ತಿರುಗಿಸುವಂಥ ಕೆಲಸವೂ ಕೂಡ ಆದರು. ಯಾವಾಗ ಅವರ ರೆಡ್ ಕಾರನ್ನು ತೆಗೆದುಕೊಂಡು ಹೋಗಿದ್ರು, ಅದಾದ ನಂತರ ಫಾರ್ಚುನರ್ ಕೂಡ ಇತ್ತು. ಅಲ್ಲಿಂದ ನೈಸ್ ರೋಡ್ನಲ್ಲಿ ಒಂದಿಷ್ಟು ಕಾರು ಕೂಡ ಬದಲಾವಣೆ ಮಾಡ್ತಾರೆ. ನೇರವಾಗಿ ಹೊಸಕೆರೆಹಳ್ಳಿ ಅಲ್ಲಿ ಹೊಸಕೆರೆಹಳ್ಳಿಯಲ್ಲಿ ಇರುವಂಥ ವಿಜಯಲಕ್ಷ್ಮಿ ಅವರ ಮನೆಗೆ ಬರಬೇಕಾದಂಥ ಸಂದರ್ಭದಲ್ಲಿ ಬ್ಯಾಕ್ ಡೋರಿಂದ ಬಂದ್ಬಿಟ್ಟು ಇನೋವಾ ಕಾರ್ನಲ್ಲಿ ಬರ್ತಾರೆ. ಅಲ್ಲೇ ಕೂಡ ಪೊಲೀಸ್ ಅಧಿಕಾರಿಗಳು ಅರೆಸ್ಟ್ ಮಾಡ್ತಾರೆ. ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ನಿನ್ನೆ ದರ್ಶನ ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ, ಮತ್ತೊಂದು ಕಡೆ ಪವಿತ್ರ ಗೌಡನ ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಈಗಾಗಲೇ ಕೈದಿ ನಂಬರನ್ನು ಕೊಡಲಾಗಿದೆ. ಸೊ ದರ್ಶನ್ಗೆ 7314 ಕೊಟ್ಟಿದ್ದಾರೆ. ಇನ್ನು ಪವಿತ್ರ ಗೌಡಗೆ 7313 ಅನ್ನುವಂಥ ರೀತಿಯಾಗಿ ಕೈದಿ ನಂಬರನ್ನು ಕೊಟ್ಟಿರುವಂಥದ್ದು. ವಿಚಾರಣಾಧೀನ ಕೈದಿ ನಂಬರನ್ನು ಈಗಾಗಲೇ ಕೊಟ್ಟಿದ್ದಾರೆ.
ಎಸ್ಸಿನೋ ಒಂದೇ ಬ್ಯಾರಕ್ನಲ್ಲಿ ದರ್ಶನ್ ಅಂಡ್ ಸಹಚರರು ದಾಸನ ಜೊತೆ ನಾಗರಾಜ್, ಲಕ್ಷ್ಮಣ್, ಪ್ರದೋಷ್ ಸುಮಾರು ಹೊತ್ತುಗಳ ಕಾಲ ಲಕ್ಷ್ಮಣ್ ನಾಗರಾಜ್ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ. ಒಂದೇ ಬ್ಯಾರಕ್ನಲ್ಲಿ ಇದ್ದಾರಂತೆ. ಯಾಕಂದ್ರೆ ಈ ಪ್ರದೋಷ್ ಅವರಾಗಿರ್ಬೋದು, ಏನೋ ನಾಗರಾಜ್ ಆಗಿರ್ಬೋದು, ಲಕ್ಷ್ಮಣ್ ಆಗಿರ್ಬೋದು. Lakshman car driver, Nagaraj manager, Pradosh ಆತ್ಮೀಯ ಸ್ನೇಹಿತ. ಯಾಕಂದ್ರೆ ಈ ಸಿನಿಮಾ ಕೆಲವೊಂದಿಷ್ಟು ಸಿನಿಮಾಗಳಲ್ಲೂ ಕೂಡ ಪ್ರದೋಷ್ ಒಂದಿಷ್ಟು ನಟನೆಯನ್ನ ಮಾಡಿದ್ದಾರೆ. ಸೊ ಈಗ ಸುಮಾರು ಹೊತ್ತುಗಳ ಕಾಲ ನಿನ್ನೆ ರಾತ್ರಿಯೂ ಕೂಡ ದರ್ಶನ್ಗೆ ನಿದ್ದೆ ಬರಲಿಲ್ಲ ಅಂತ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಈ ರೀತಿಯಾದಂಥ ತೀರ್ಪು ಕೊಡುತ್ತೆ ಅಂತ ಅವರು ಅನ್ಕೊಂಡಿರ್ಲಿಲ್ಲ. ಏನಾದರೂ ಒಂದು ಮ್ಯಾಜಿಕ್ ಆಗ್ಬೋದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ರು. ಆದ್ರೆ ಅದ್ಯಾವುದೂ ಕೂಡ ವರ್ಕೌಟ್ ಆಗಲಿಲ್ಲ. ಸಾಕಷ್ಟು ದೇವಸ್ಥಾನಗಳನ್ನ ಸುತ್ತಿದ್ರು, ಎಲ್ಲಾ ಕಡೆ ಓಡಾಡಿದ್ರು. ಆದ್ರೆ ಇಲ್ಲಿ ಒಂದು ಎಲ್ಲಿ ಮೈನಸ್ ಆಯ್ತು, ಏನ್ ಕತೆ ಅಂತ ನಾವು ಒಂದಿಷ್ಟು ನೋಡ್ತಾ ಹೋದಂತ ಸಂದರ್ಭದಲ್ಲಿ ದರ್ಶನ್ಗೆ ನಡವಳಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಇನ್ನು ಪರಪ್ಪನ ಅಗ್ರಹಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ರಾಜ್ಯಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಇನ್ನು ಒಂದಿಷ್ಟು ಅಂದ್ರೆ ಕೋರ್ಟ್ಗೆ ಒಂದಿಷ್ಟು ಸುಳ್ಳು ಹೇಳುವ ಮೂಲಕ ಬಂದ ನಂತರ ಬೆನ್ನೋವು ಇದೆ, ಆ ನೋವಿದೆ, ಒಂದಿಷ್ಟು ಆಪರೇಷನ್ ಮಾಡಿಸ್ಲೇಬೇಕು ಅನ್ನುವಂಥದ್ದು ರೀತಿಯಾದಂತು. ಅದಾದ ನಂತರ ಥೈಲ್ಯಾಂಡ್ನಲ್ಲಿ ಹೋಗ್ಬಿಟ್ಟು ಒಂದಿಷ್ಟು ಮೋಜು ಮಸ್ತಿ ಮಾಡಿದ್ದು, ಸೊ ಅಭಿಮಾನಿಗಳಿಂದಲೂ ಕೂಡ ಒಂದಿಷ್ಟು ನೋಡಿ ಈ ರೀತಿಯಾದಂಥ ನಡವಳಿಕೆ ವಿಚಾರವೂ ಕೂಡ ಬಹಳಷ್ಟು ಇಲ್ಲಿ ಕೋರ್ಟ್ ಕೂಡ ನೋಡುತ್ತೆ. ಸೊ ಹಾಗಾಗಿ ಕೋರ್ಟು ಇದೂ ಕೂಡ ಒಂದಿಷ್ಟು ಮೆನ್ಷನ್ ಮಾಡಿರುತ್ತೆ, ಯಾವ ರೀತಿಯಾದಂಥ ಸರಿಯಾದಂಥ ಮೆನ್ಷನ್ ಕೂಡ ಮಾಡಿದೆ ಇಲ್ಲಿ ನೋಡಿ. ನಡವಳಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿಹೇವಿಯರ್ ಏನಿದೆ ಅಲ್ಲ, ಅದು ಕೂಡ ಒಂದಿಷ್ಟು ಮೆನ್ಷನ್ ಮಾಡಿದೆ ಅಂತಾನೆ ಹೇಳ್ಬೋದು.